ನಾವ್ ಯಾರು ಅಂತ ಟೈಮ್ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ.
ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ನಮ್ಮ ದೋಸ್ತಗೆ ಎಲ್ಲಿ ಕನ್ಯಾನೇ ಸೆಟ್ ಆಗಲ್ಲ. ಈಗ ನಾರೇ ಹೆಂಗಾರೆ ಮಾಡಿ ಅವ್ನು ಮದುವೆ ಮಾಡಿಸ್ಬೇಕಂತೀನಿ. ನನಗರ ನಿನ್ನೆ ಒಬ್ರು ಫೋನ್ ಹಚ್ಚಿ ಹೇಳ್ಯಾರ, ಕನ್ಯಾ ಐತಿ ನೋಡ್ಲಾಕ್ ಬರ್ರಿ ಅಂಥೇಳಿ. ಟೈಮ್ ಬರೀ ಹನ್ನೆರಡು ಆಯಿತು. ಈ ನನ್ನ ಮಗ ಎದ್ದಾನೋ ಇಲ್ಲೋ, ಏನು ಮಾಡತ್ತಾನ ನೋಡಮ್ ನಡಿ. ಓ ದೇವ್ಯಾ, ಟೈಮ್ ಆಯ್ತು, ದಿನ ಮುಕ್ಕೊಂಡು ಮಗನ. ಲೇ ದೇವ್ಯಾ, ದೇವ್ಯಾ, ಏಯ್ ಮಗನ ದೇವ್ಯಾ, ಬಿಸಿಲ ಮುಕ್ಕಳಿ ಮೇಲೆ ಬೀಳತೈತಿ, ಇನ್ನ ಮುಕ್ಕೊಂಡಿ ಮಗನ.
ಬಾರೋ ಸಿದ್ಧ, ಕುಳ್ರಿ ಕೆಳಗ.
ಲೇ ಮಗನ, ಇವತ್ತ ನಿನಗೆ ಹೆಣ್ಣು ನೋಡಕ್ ಹೋಗೋದೈತಿ. ಹಾ ಕನ್ಯಾ ತೋರ್ಸಂತೆ ಆಗಲೇ ಫೋನ್ ಮಾಡ್ಯಾರ ಒಬ್ರು ನನಗ.
ಹೌದಾ? ನನಗ ಯಪ್ಪ ಹೇಳ
ಹ್ಞೂ ಖುಷಿ ನೋಡು ಮಗನ ಖುಷಿ. ಹಾ ಹೇಳ, ರೆಡಿ ಆಗಿ ಜಲ್ದಿ ಮಗನ.
ಹಾ,
ಏನಲ್ಲ ಇದು ಬೋಕ, ಹೊಸ ಚಾದರ್ ಹರಿದಿಲ್ಲಲ್ಲಿ, ಹೆಂಗ ಹರಿದಿ ಚಾದರ?
ಇದು ಒಂದೇ ಚಾದರ್ ಹರಿದಿಲ್ಲ ಹೋಗ್ಬರಯ್ಯ, ಹತ್ತು ಚಾದರ್ ಹರಿದಿ ನಿಂತವು. ಒಂದ್ ವರ್ಷ ಆತು ಮಗನ, ನೀನು ಹುಡುಗಿ ತೋರಿಸ್ತಾ ತೋರಿಸ್ತಾ ಅಂದಿ, ತೋರಿಸ್ಲಿಲ್ಲ. ಬರೀ ಚಾದರ್ ಹರಿದ್ ನಡ್ದೈತಪ್ಪ ನಂದ್ರೆ. ಸರಿ, ರೆಡಿ ಆಗ್ಬೇಕು ಸರಿ ಹೋಗ್ ಜಲ್ದಿ ಪಡ ಪಡ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ನನ್ನ ಮಗಳಿಗೆ ವರವಾತಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನನ್ನ ಮಗಳಿಗೆ ಒಂದ್ ಚಲೋ ವರ ನೋಡಿ ಗಂಟು ಹಾಕವ, ಅದೇ ಚಿಂತೆ ಆಗೈತಿ ನೋಡ್ ತಾಯಿ. ಹಗಲ ರಾತ್ರಿ ನಿನಗ ಅದೇ ಬೇಡ್ಕೋದಾಗೈತಿ. ಐಶು, ಏ ಐಶು, ಹೇಳವ, ಏನ್ ಮಲ್ಕೋತಿ? ಹೊತ್ತು ನೋಡು ಬಾರ ಆಗೈತಿ. ನಿನ್ ವಾರ್ಗಿ ಹುಡುಗರು ನೋಡು, ಮುಂಜಾನೆ ಜಳಕ ಮಾಡಿ ರಂಗೋಲಿ ಹಾಕಿ ಪೂಜೆ ಮಾಡಿ ಎಲ್ಲಾ ಕಾಲೇಜ್ಗೆ ಹೋಗ್ಯಾವ ಹೆಣ್ ಹುಡುಗ್ಯಾರ. ಎಲ್ಲಾರು ಹಡ್ದಾರತ, ನಾನು ಒಂದ್ ಹೆಣ್ ಹಡ್ದಿನಿ ನೋಡಿವಾ. ಇಟ್ಟ ತಪ್ಪು ಪುರ್ಲೆ ಬೆಳ್ಸಿನಿ, ಅಕ್ಕಿಗೆ ಅದ ಹೆಚ್ಚಾಗ್ ಬಿಟ್ಟೈತಿ. ಅಕ್ಕಿ ಸಾಕಾಗೈತಿ ಇದ್ರ ಸಲಾಗಿ. ಒದ್ರ ಒದ್ರ ದಿನ ಹೊತ್ ಹೊಂಟ್ರ ಒದ್ರದ ಒದ್ರದ ಒದ್ರದ. ಇವತ್ತು ಗಂಡನ ಮನ್ಯಾನವ್ರು ನೋಡ್ಲಾಕ್ ಬರ್ತೀನಿ ಅಂದಾರ. ಈಕಿ ರೀನಾ ಹಾಸಿಸ್ಕೊಂಡ್ ಮಕ್ಕೊಂಡ್ಬಿಟ್ಟಾಳ. ಟೈಮ್ ನೋಡ್ರ ಬಾರ ಆಗೈತಿ. ಐಶು, ಏ ಐಶು, ಹೇಳ, ಎಷ್ಟೊತ್ ಮಲ್ಕೋತಿ? ಹೇಳೋ ನೀನು, ಹೇಳ, ಎಷ್ಟೊತ್ತದ ಮಲ್ಕೊಳ್ದು? ಬಾರ ಆಗಿ ಟೈಮ್.
오빤 강남스타일.
ಹೇಳ ನೀನು, ಹೇಳ. ಈ ಮದ್ವಿ ಮಾಡ್ಕೊಂಡು ಮಕ್ಳ ಜೋಡಿ ಮಕ್ಕೋ ಅಂದ್ರ ಈ ನಾಯಿ ಜೋಡಿ ಮಕ್ಕೋತಾಳ ನೋಡ. ಏ ಇದ್ರ ಇದೊಂದ್ ಏನ್ ಮಕ್ಕೋತೈತಿ? ಏ ಹೇಳ, ಹೇಳ ಹೇಳ, ಹೊರಗ್ ನಡಿ.
ಬೇ ಎದ್ದೆದ್ದ ಕೊಳ ಏನ್ ಬೇ ನಿಂದು ವಟ ವಟ ಹಚ್ಚಿ ಆಕಿ ಪಿಂಕಿಗೆ ಯಾಕೆ ಬೇ ಯಾಕತ್ತಿ ನೀನ?
ಬಾರ ಆಗಿ ಟೈಮ್ ಅಲ್ಲಿ ನೀನ್ ವಾರಗಿ ಹುಡುಗರು ನೋಡ್ ನಡಿ, ಕಾಲೇಜ್ ಹೋಗ್ಯಾವ.
ಹ್ಮ್ ಆಗ್ಲೇ ಹೇಳು, ನಾ ಎದ್ದು ಏನ್ ಮಾಡೋದೈತಿ ಹೋಗ ಕಡೆ.
ಹೇಳ. ನಾಯಿ ಬಿಡದನ. ಏ ಹಚ್ಚೆ, ಹೇಳ, ಹೊಡಿ ಹೊಡಿ ಹೊಡಿ, ಹೊರಗ್ ಕಳ್ಸಾಕಿನ್ ಹೇಳ.
ಆಕಿ ನಾಯಿ ಎಲ್ಲ ಪಿಂಕಿ ಅದಾಳ. ಈಗ ಏನಾಗ್ಬೇಕು ಹೇಳು? ಮಕ್ಕೊಳಕ್ಕೂ ಕೊಡಲ್ಲ, ವಟ ವಟ ಹಚ್ಚಿ ಬಿಡ್ತೀಯಲ್ಲ ಎದ್ದ ತಕ್ಷಣ.
ಗಂಡಿನ ಮನ್ಯಾನವ್ರು ನೋಡ್ಲಕ್ ಬರಕತ್ತಾರ, ರೆಡಿ ಆಗಿ ಹೇಳು.
ಯಾರ್ ನೋಡಕ್ ಬರ್ತಾರ?
ನಿನಗ್ ಲಗ್ನ ಮಾಡ್ಕೊಳಲ್ಲಿ?
ಬೇಡ, ನೀನೇ ಇನ್ನೊಂದ್ ಮಾಡ್ಕೋ ಹೋಗು.
ಏ ಯವ್ವಾ, ನಾ ಲಗ್ನ ಮಾಡ್ಕೊಂಡಿದ್ಕ ನೀ ಹುಟ್ಟಿರಿ, ಇನ್ನೇನ್ ನನ್ ಲಗ್ನ ಮಾಡ್ತಿ ಹೇಳ. ನಿನಗೊಂದ್ ಲಗ್ನ ಮಾಡಿ ಮನಿಯಿಂದ ಮೊದ್ಲ್ ಕಳಿಸ್ತೀನಿ ನಾ ಹೊರಗ.
ಯವ್ವ
ನಿನಗೊಂದ್ ಹೆಣ್ಣು ಹುಟ್ಟತೈತಲ್ಲ, ಅವಾಗ ಗೊತ್ತಾಗ್ತೈತಿ ಏನ್ ಅನ್ನೋದು.
ಯವ್ವ ಏನ್ ವಟ ವಟ ಹಚ್ಚಿನಿ ಅಂತೀನಿ ಬೆಳಗ್ಗೆ ಎದ್ದೆದ್ದು ಕೂಡಲೇ. ಒಟ್ಟ ನನ್ಗ್ ನಿದ್ದೆ ಮಾಡಕ್ಕೂ ಕೊಡಲ್ಲ. ನನ್ ನಿನ್ ಸಂಬಂಧ ಸಾಕಾಗ್ ಹೋಗೈತ್ ನೋಡ್ ನನಗ.
ಜಳಕ ಮಾಡ್ಕೊಂಡು ರೆಡಿ ಆಗಿ ಹೇಳ.
ಎದಕ್ಕ ಹಗ್ಲ ಮುಗ್ಲ ಮದ್ವಿ ಮದ್ವಿ ಅಂತ ಎಷ್ಟ್ ವಜ್ಜಿಗಿನಿ ನಾನ್ ನಿನಗ?
ವಜ್ಜಾಕ ನನ್ನ ಹೆಣ್ಮಕ್ಳ ಲಗ್ನ ಮಾಡೋದ್ ಇರ್ತೈತಿ ವಯಸ್ಸಾದ್ಮೇಲ.
ಏನ್ ಲಗ್ನ ಲಗ್ನ ಹಚ್ಚಿ ಬ್ಯಾಡ ಅಂತ ಹೇಳಿದ್ರೆ ಕೇಳಂಗಿಲ್ಲ ನೀ ಒಟ್ಟ.
ಯವ್ವ ಸಾಕ, ಒದರಾಡಿದ್ ಸಾಕ, ಹೇಳು ಜಳಕ ಮಾಡಿ ಹೇಳು. ನಾಳೆ ಗಂಡನ ಮನಿಗ್ ಮಾಡಾಕತ್ತಿ ಇದನ್ನೆಲ್ಲ ನೋಡೋಣ ಹೆಂಗ್ ಮಾಡ್ತಿ ಸಂಸಾರ. ಹೇಳ ಶಾನೆ ಅದಿ.
ಯಾವ ಬರ್ತಾನ ಬರ್ಲಿ, ಇವತ್ತ ಒಂದ್ ಐತಿ, ಒಂದು ತುಂಬೆ ಬಂದೈತಿ, ಅವಂದ್ ಐತಿ, ಆಮೇಲೆ ನಿಂದು ನೋಡ್ಕೋತೀನಿ. ಬರ್ಲಮ್ಮಪ್ಪ ಹೇಳ್ತೀನಿ, ಬರೇ ನಿದ್ದೆ ಮಾಡಕ್ಕೂ ಕೊಡಂಗಿಲ್ಲ ಅಂತ ಹೇಳಿ.
ನಾಳೆ ಗಂಡನ ಮನ್ಯಾಗ ಸಂಸಾರ ಮಾಡೋ ತಿಂತೇನಿ.
ಬರೇ ಗಂಡ ಗಂಡ ಹಚ್ಚಿ ನೋಡಿ ಬೆಳಗ್ಗೆಯಿಂದ.
ನಡಿ ಹೇಳ. ಏ ನಡಿ ಹೊರಗ್ ನಡಿ.
ಹ್ಮ್ ಹೋಗ್ತಿ ತಗೋ.
ಏ ಸಿದ್ಧ, ಎಲ್ಲದಲೇ ಮನಿ ಏನ?
ಆ ಏ ಬತ್ ನೋಡಲ್ಲ, ಹೆಂಗಿತ್ತು ಮನಿ
ಎಲ್ಲೈತಿ?
ಹೆಂಗೈತೆ?
ಇದೇ ಮನಿಯಾ?
ಹಾ ಮತ್ತ
ಏ ಬೀರ್ ಗಿಚ್ಚಾರಪ್ಪ.
ಹಾ ಬಾರಿ ನಡಿ, ಇನ್ನ ಐತಿ ಒಳಗ್ ಬಾರಿ.
ನಡೀನ ನೋಡ್ಲಿ ನಾಯಿ ಅದವನ್ ಒಳಗ. ಅಪ್ಪ ನಾಯಿ ಅದಲ್ಲ.
ನಾಯಿ ನಾಯಿ ಕಂಡ್ರೆ ಕಡೆಯಲ್ಲ.
ಹಾ
ಇಲ್ಲ ನಾಯಿ ಕಡೆಯಲ್ಲ ಅಂದೆ.
ಹೌದಾ?
ಹ್ಮ್ ನಡಿಲೆ.
ನಡಿಯಪ್ಪ ಮುಂದ. ಕರಿ ಹೋಮರ ಇಲ್ಲಿ ಅವ್ರಿಗೆ.
ಅಕ್ಕಾರ
ಏ
ನಾಯಿ ಕಂಡ್ರೆ ನಾಯಿ ಆಗಲ್ಲ ಹೇಳಿ ನಿಲ್ಲ ನಾವೇ ಏ ಪಿಂಕಿ ಸೋಮ್, ಅವ ನಿಮ್ಮ ಹಳೆ ಅದನ, ನಿಮ್ಮ ಮನೆ ಹಳೆ ಅದನ ಸೋಮ್.
ಅಪ್ಪ ನಾವಲ್ಲಪ್ಪ ನಮ್ಮ ಪಿಂಕು ಪಿಂಕು ಪಿಂಕು
ಹಾ ನೋಡು, ನಾಯಿ ಕಂಡ್ರೆ ನಾಯಿ ಆಗಲ್ಲ ಹೇಳಿಲ್ಲನ.
ನಡಿಯ ಪಿಂಕು.
ಏ ಹಿಡಿಬೇಡ, ಮತ್ತೆ ಎಲ್ಲಿ ಏಳು ನಿಮಿಷ ನೋಡಿದಾಗಿತ್ತಲೇ.
ಅಯ್ಯಪ್ಪ ವಾ, ಎಲ್ಲಿ ತಂದಿಲ್ಲ ಬನ್ನಿ
ಮಂಜುಳಾ ಅಕ್ಕಾರ
ಯಾರು?
ಅಕ್ಕ ರಸಪ್ಪ ನಾಯಿ ಗಿಡ್ರಿ ಅಪ್ಪ ನೀವೇನು
ಅಯ್ಯ ನೀವ್ರ? ಏ ಬರ್ರಿ ಬರ್ರಿ ಒಳಗ್ ಬರ್ರಿ ಬರ್ರಿ.
ಯಪ್ಪ, ಮನುಷ್ಯರ್ಕಿಂತ ನಾಯಿನೇ ಜಾಸ್ತಿ ಸಾಕಿರ್ಲ ಮನ್ಯಾಗ ನೀವು.
ಅದು ನಾಯಿ ಕಡೆಗಿಲ್ ಬರ್ರಿ ಬರ್ರಿ, ಸಾಂದ್ ಸಾಕಿದೈತಿ.
ಏನಾಗಲ್ಲ ಬಾರ್ಲಿ.
ಆಯುಷು ರೆಡಿ ಆಗಿಲ್ಲ, ಬರ್ರಿ ಒಳಗ್ ಬರ್ರಿ.
ಏಯ್ ನಾಯಿ ಕೂಡ ಸಂಸಾರ ಮಾಡ್ತೇನೆ. ಬೀಗರಟ್ ಚಲೋ ಅದಾರ ನೋಡು, ನಡಿ ಒಳಗೆ ಹೋಗ್.
ಹೌದೌದೌದು.
ಹ್ಮ್ ಬರ್ರಿ ಕೂಡ್ ಬರ್ರಿ ಬರ್ರಿ.
ಆಯ್ತು
ದೋಸ್ತ, ಏನು ಕಲರ್ ಕಲರ್ ಲೈಟ್ ಐತಿ ಮರ್ರೆ, ಒಂಥರ ನನಗೆ ದಾಬಾದಾಗ ಕೂತಂಗೆ ಎನ್ಸಕತೈತಿ.
ಗೊತ್ತದಿಲ್ಲ, ಬೀಗರ ಮನ್ಯಾಗ ಬರೇ ಬೀರ ದಾರು ಅಂಗಡಿ ಅದೇ ನೆನಪಾಕತ್ತೆ ನಿನಗೆ. ಸುಮ್ಮ ಕೂಡ್ರ ಮಗನೇ ಹೆಂಗ್ ತೋರ್ಸಾಕ್ ಬಂದೀನಿ.
ಯಾಕ್ರಿ ಆರಾಮಿದ್ರಿ?
ಊರ್ಯಾರ್ಲಿ ಬಾರಿ ಗಿಚ್ಚದಾರಲ್ಲಿ.
ಹುಡುಗಿ ಹೋದಾಳಲ್ಲಿ.
ಹುಡುಗಿ ಅವನೇ ಹಿಂಗ ಯಪ್ಪ, ಜೆರಾಕ್ಸ್ ಮಿಷಿನ್ ಇಟ್ಟು ಗಿಚ್ಚದ ಅಂದ್ರ ಪೇಪರ್ ಹೆಂಗಿರ್ಬೇಕಿನ್ನ.
ಹ್ಮ್ ಪೇಪರ್ ವೈಟ್ ಇರ್ತದಲ್ಲೇ.
ನನ್ ಮಗಳು ನೀವ್ ಬರ್ತೀರಂತ ಒಂದ್ ಏಳು ಗಂಟೆಗೆ ರೆಡಿ ಆಗಿ ಕೂತಾಳ.
ಹುಡುಗಿ ಇಲ್ಲ ಹೇಳಲಿ.
ಹುಡುಗಿನ ತೋರ್ಸಲಾಗ್ಯಾರಲ್ಲ ಏನ?
ತಡೀಲಿ ಕರಿತೀನಿ. ಅಕ್ಕೋರ ನಿಮ್ ಹುಡುಗಿ ಕರ್ಕೊಂಬರ್ರಿ.
ಕರ್ಕೊಂಡ್ ಬರ್ತೀನಿ.
ಹ್ಞೂ
ಸಿದ್ಧ, ಭಾಳ ಕೂಡಕ್ಕಾಗಲ್ಲ ನನಗ, ಮುಲಾದಿ ತ್ರಾಸ.
ಹ್ಮ್ ಸುಮ್ಮ
ಪಟ್ನೆ ಕರ್ಸಲಿ.
ನೂರು ಸುಳ್ಳು ಹೇಳಿ ಒಂದು ಮದುವೆ ಮಾಡಂದ್ರ ಮಗನ ಸುಮ್ಮಕೊಂಡ್ರು ಆಕ್ಷನ್ ಕಟ್ ಹೋಗ್ತ ಹೋಗ್ತ ಹೋಗ್ತ
ಬಿಡುದಿಲ್ಲ, ತ್ರಾಸ ಆಗತ್ತಲ್ಲಿ ಭಾಳ.
ಇರ್ಲಕ್ಕ ಈಗ ಹೋಗ್ತ. ಹಾ
ಜರಾ ಮಾರಿ ಮೇಲಿಂದ ಗಂಟೆ ತೆಗಿ ಅದನ್ ಚಂದಾಗಿ ನಕ್ಕೋತ್ ಹೋಗಿ ಚಾ ಚಲೋತಾಗಿ ಮಾಡಿ ಒಂದ್ ಸ್ವಲ್ಪ ಚಾ ಕೊಡೋರಿಗೆ.
ನಿನಗೇನ್ ತ್ರಾಸ ಆಗುತ್ತೆ ಅವ್ವ? ಇರೋ ಒಬ್ಬಳ ಮಗಳು ಮದ್ವಿ ಮಾಡಿ ಕಳ್ಸಾಕತ್ತಿ ಖುಷಿಯಿಂದದಿ.
ಮುಖ ನೋಡಿ ಇಂಥದ್ ಮಾಡಿದಿ ನೋಡಿ, ನೋಡ್ಲಕ್ ಬಂದಾಗ ಒಮ್ಮೆ ಇದೆ ನಿಂದ.
ಆಯ್ತು ತಗೋ, ಅವ್ರ ಬರೋಣ ಹಲ್ಕಿಸ್ಕೋತ ಇರ್ತೀನಿ ಆಯ್ತಾ?
ಚಲೋ ತಂಗ ಚಾ ಮಾಡು, ಒಯ್ದು ಕೊಡು, ನೀರ್ ಕೊಡು ಮೊದ್ಲು.
ಯವ್ವ ಜೀವನದೊಳಗ ಅವ್ರ ಇಂತ ಚಾನೆ ಕುಡ್ದಿರ್ಬಾರ್ದು ಹಂಗ್.
ಅಷ್ಟ್ ಚಲೋ ಮಾಡ್ತಿ, ಮಾಡ ಮಾಡ ಚಂದ
ಏ ಕೇಳ್ತೇನ, ಬಾ ಚಂದ್ ಮಾಡ್ಕೊಡ್ತೀನಿ ತಗೋ, ನೀ ಚಿಂತಿನ ಬಿಟ್ಬಿಡು.
ಬಾ, ಚಲೋ ಮಾಡ್ಕೊಂಬ.
ಹ್ಮ್ ಯಾವನ್ ಬರ್ತಾನ ಬರ್ಲಿ, ಜೀವನದೊಳಗ ಇನ್ನೊಮ್ಮೆ ಚಾನೆ ಅಂದಿರ್ಬಾರ್ದು ಅವ್ನ, ಅವ್ನ್ ಹಂಗ್ ಮಾಡ್ ಕಳಿಸ್ತೀನಿ. ಸಾಯುತನ ಇದು ಚಾ ನೆನಪು ಹಾರಿರ್ಬಾರ್ದು ಅವನು.
ಐಶು, ನೀರ್ ತಂದ್ ಕೊಡವ ಎರಡ್ ಗ್ಲಾಸ್ ಅವ್ರಿಗೆ.
ಸೀರಲಿ ಹುಡುಗಿರ ನೋಡಲಬಾರದು, ನಿಲ್ಲಲ್ಲ ಟೆಂಪ್ರೇಚರ್.
ನೀರ್ ಕೊಡ್ರಿ.
ಹ್ಮ್ ಏ ಹಿಂಗ್ಯಾಕೆ ತ್ರಾಸ ಮಾಡ್ಕೊಳತಿಲ್ಲ?
ಮುಲಾದಿ ತ್ರಾಸಲ್ಲಿ
ಮೂಲವ್ಯಾಧಿ ಮೂಲವ್ಯಾಧಿ ನನ್ನ ಮಗನ ರಿಜೆಕ್ಟ್ ಮಾಡಿಬಿಡ್ತಾರ ನೋಡು ಆಮೇಲೆ. ನೀ ಮೂಲವ್ಯಾಧಿ ಅನ್ಕೋತ ಕೂತಿ ಮಗನ ಮೂಲ್ಯಾಗೆ ಕುಂಡ್ರದು ನೀ ಸುಮ್ ಕುಂಡ್ರು.
ಪಟ್ನೆ ಕರ್ಸೋ ಮರೆ.
ಆಯ್ತು ಆಯ್ತು
ಯಾಕ್ರಿ ಹುಡುಗಿ ಏನಾಗೈತಿ ಹಿಂಗ್ ಮಾರಿ ಕಿಚ್ಚಾಕತ್ತಾನ? ಏನು ಬಾತ್ರೂಮ್ ಗೀತ್ರೂಮ್ ಹತ್ತೈತೇನ್ರಿ ಅವನಿಗೆ? ಏನ್ ಹೊಟ್ಟೆ ಸಂಕಟ ಹತ್ತಿದ್ರೆ ಕೇಳ್ರಿ ಒಂದ್ ಸ್ವಲ್ಪ. ಒಂದ್ ಕಡೆ ಕುಂತ ಕುಂದ್ರವಲ್ಲವ.
ಆಯ್ತು ರೀ ಅಕ್ಕೋರ, ನಮ್ಮ ಹುಡುಗನು ಯಾಕೋ ಭಾಳ ಅರ್ಜೆಂಟ್ ಮಾಡ್ಲತ್ತನ, ಏನೋ ಡ್ಯೂಟಿ ಐತೆ ಅಂತ ಹೇಳಿ ಇರ್ಲ್ಯಾಕ ಹುಡುಗಿನ ಕರ್ಸಿಬಿಡ್ರಿ, ಜಲ್ದಿ ಮುಗಿಸ್ಬಿಡಮ್ಮ. ಯಾರ
ಅವ್ವಾ ಎಷ್ಟು ನುಲ್ಯಾಕತ್ತಾಳ ಅಯ್ಯೋ ಬಾಯ್ಕಿ. ಏ ಹೋಗ್ ಹೋಗ್ ಚಾ ತಗೊಂಬ ಹೋಗ. ಅಲ್ಲ ನನ್ನ ಮಗಳಿಗೆ ಲಗ್ನ ಅಂದ್ರೆ ಸಾಕು ಸಿಟಿ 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 ನಾಯಿಗತಿ ಮಾಡ್ತೇಳು. ಹುಡುಗು ಇಷ್ಟ ಆದಂಗೆ ಕಾಣ್ತೈತೆ ಆಕೆಗೆ. ಆಯ್ತವಾ, ಲಗ್ನ ಒಂದು ಆದ್ರೆ ಸಾಕು ಚಂದಾಗಿ ನನ್ನ ಮಗಳು.
ಸಿದ್ಧ ಭಾಳ ತ್ರಾಸ ಆಲತ್ತಲ್ಲಿ, ನಾವು ಹೋಗ್ಕಿನಲ್ಲಿ ನಾವು
ಇಲ್ಲಿ ಕುಂಡ್ರಲಿ.
ಬಿಟ್ರೆ ಸೋರ್ತದಲ್ಲಿ
ಏ ಹುಡುಗಿ ಬೇಕಿಲ್ಲ, ಲಗ್ನ ಮಾಡ್ಬೇಕ ಬೇಡ ನಿಂದು?
ಬೇಕು ಮಾಡಬೇಕು ಹೊರ ಬಿಡುದಿಲ್ಲ.
ಹೋಗ್ತಾ ಚಾ ತೊಗೊಂಬಂದ್ ನೋಡು.
ಓ ದೇವಿಯ, ಹುಡುಗಿ ಏನು ಗಿಚ್ಚದಾಳೋ, ಬಿಸ್ಲೆರಿ ಬಾಟ್ಲಿ ಇದ್ದಂಗೆ ಅದಾಳಲ್ಲಿ.
ಏ ನೀನು ಹಣ ಎತ್ತಲಿ, ನೀನೇ ಮದ್ವೆ ಮಾಡ್ಕೋರು.
ಏ ಅಲ್ಲ ಬಾರಲೇ, ಹುಡುಗಿ ನೋಡಕ್ ಚಂದ ಅದಾಳ ಅಂದೆ.
ನೀನು ಅವನು ಸಾಕಾಯ್ತ ನನಗೆ. ಮದುವೆ ನಾನು ಮಾಡ್ಸಕ್ ಬಂದೆ, ನೀ ಮಾಡ್ಸ್ಕೊಕ್ ಬಂದೆ.
ನಿನಗೆ
ಮತ್ ನೀ ಎಲ್ಲೇ ಗಿಚ್ಚಳಕತ್ತಿಯಲ್ಲ.
ಇಲ್ಲಲೇ, ನೋಡಕ್ ಚಂದ ಅದಾಳ ಅಂದೆ.
ಮೊದ್ಲೇನು ಇದೊಂದು ತ್ರಾಸ ಅದೊಂದು ತ್ರಾಸ ಬೆಂಕಿ.
ಹೋಗ್ತಾ
ಬಿಡುದಿಲ್ಲ.
ಹಾ
ಅಚ್ಚಾ ತರಿ ಚಾ ತರಿ.
ಚಾ ಕಂಡೀರಿ ನಿಲ್ಲ ತಗೋ.
ಅಲ್ಲ ಸಿದ್ಧ ಸಿದ್ಧ ಏನ್ಲೇ ನಿನಗಂದ್ರೆ ಕೈಯಾಗ ಕೊಟ್ಲು, ನನಗಂದ್ರೆ ಕೆಳಗಿಟ್ಲು, ಇದೇನ್ಲೇ ನಾಯಿ ಮಾಡಲೇ ನನಗೆ?
ಹಾ ಹಾ
ಸಿದ್ಧ, ಏ ಸಿದ್ಧ,
ಮಸ್ತ್ ಚಾ. ಹಾ ಹಾ ಭಾರಿ ಚಾ.
ಚಾ ಚಾ ಉಪ್ಪು ಪತ್ತಕತ್ತದಲ್ಲಿ,
ಇಲ್ಲ ರುಚಿ ಐತಲ್ಲ.
ಚಾ ಉಪ್ಪತ್ತಕತ್ತದಲ್ಲಿ ಖರೇಗು.
ಇಲ್ಲೋ ಭಾರಿ ಐತಿ.
ನಡಿಯಪ್ಪ, ಇದ್ದಿದ್ದು ಕುಡ್ದು ಹೋಗೋಣ ಕಡೆ. ಕೆಳಗೊಂದು ತ್ರಾಸ, ಇದೊಂದು ತ್ರಾಸ, ಎಲ್ಲ ತ್ರಾಸ ನಮಗೆಲ್ಲ.
ಹೋಗ್ತಾ
ಬಿಡುದಿಲ್ಲ. ವಾಶ್ರೂಮ್ಗೆ ಹೋಗ್ಬರ್ಲಿ,
ಸುಮ್ಮನೆ ಎಲ್ಲ ಗೊತ್ತಾಕೈತಿ ಮ್ಯಾಟ್ರ.
ತ್ರಾಸ ಆಗ್ತದೋ ಭಾಳ, ಬಿಡುದಿಲ್ಲ.
ಹೋಗ್ತಾ
ಬಗ್ಗ ಬಗ್ಗ ಉರಿಯಾಕತ್ತದೋ.
ಅಂದಂಗ ಹುಡುಗಿ ಹೆಂಗದ?
ನನಗೆ ಜಾಸ್ತಿ ನಿನಗೆ ಲೈಕ್ ಆದಂಗೆ ಕಾಣ್ತದ.
ಇಲ್ಲೋ ಚಲೋ ಅದ ಹುಡುಗಿ, ನೋಡಕ್ ಭಾಳ ಚಂದ ಅಂತ ಕೇಳಕತ್ತೀನೋ, ಹಿಂಗ್ಯಾಕಂತೀವೋ ದೇವು.
ಏನು ನೀರು ಕೊಟ್ಟರು ನಿನಗೆ ಕೊಟ್ಟರು, ಚಾ ತಂದ್ರು ನಿನಗೆ ಕೊಟ್ಟರು, ನಾನೇನು ಹುಸುಳಿ ಬಾಗ ಮಾಡ್ಯಾಳ?
ಅತಿಥಿ
ಏನು ಹೇಳಿದ್ವ ನೀ ಇಲ್ಲಿ ಬಿಗಿರ್ಗಿ?
ಅದೇ ನಿನಗೆ ಹೆಣ್ಣು ನೋಡಕ ಬಂದೇವತಿ
ಮತ್ತೇನು ನೀ ಒಟ್ಟ ನಂಗೆ ನೋಡವಲಕ್ಕಿ.
ವಿಚಾರ ಸುಮ್ ಹೋಗ್ತಾ.
ಬಿಡುದಿಲ್ಲ.
ಯಾಕ್ರಿ ನಮ್ಮ ಹುಡುಗಿ ಏನ ಇಷ್ಟ ಆದಳ್ರಿ ಹುಡುಗನ್ಗೆ?
ಏ ಪಾಸ್ ಆಗ್ಯಾಳ ಹುಡುಗಿ, ಭಾಳ ಇಷ್ಟ ಆಗ್ಯಾಳ.
ಒಪ್ಕೊಳನ್ರಿ ಹುಡುಗ?
ಏ ಒಪ್ಕೊಂಡೇ ಬಿಟ್ಟನ. ಪಟ್ಟನ ನೀವು ಒಂದು ಲಗ್ನ ಡೇಟ್ ಫಿಕ್ಸ್ ಮಾಡ್ರಿ, ಮದ್ವೆ ಕಾರ್ಡ್ ಪ್ರಿಂಟ್ ಹಾಕ್ಸೇ ಬಿಡು ಮತ್ತ.
ಹೌದ್ರಿ, ಮಾಡೇ ಬಿಡೋಣ್ರಿ ಹಂಗಾರ ಮುಂದಿನ ತಿಂಗಳ.
ಹ್ಞೂ ಏ ಮಾಡು ಮಾಡೋಮ್ರ.
ಸಿದ್ಧ, ಮದುವೆ ನನಗೆ ಮಾಡಕತ್ತೆ, ನೀ ಮಾಡ್ಕೊಳ್ಕತ್ತೀಯೋ?
ಇಲ್ಲೋ ನಿನ್ನ ಮನಸ್ಸಿನ ಭಾವನೆ ನಾ ಹೇಳಿನಲ್ಲಿ, ಇಲ್ಲಿಕ ನಿನ್ನ ಮಾತು ನೀನೇ ಹೇಳ್ಬಿಡಪ್ಪ.
ಇಲ್ಲಲೇ, ಆಕಿ ಹುಡುಗಿನೇ ಸರಿಯಾದ ನೀರು ಕೊಟ್ಟಿಲ್ಲ, ಚಾ ಕೊಟ್ಟಿಲ್ಲ, ಹ್ಯಾಂಗೆ ಹೇಳಿದಿಲ್ಲ ಪಾಸ್ ಅಂತೇಳಿ.
ಹೋಗ್ತಾ
ಬಿಡುದಿಲ್ಲ.
ಏನಂತಾನ್ರಿ ಹುಡುಗ?
ಹುಡುಗಿ ಹುಡುಗಿ ಚಲೋ ಅದ ಅಂತ ಹೇಳ್ತಾನ್ರಿ.
ಹೌದ್ರಿ, ಆಯ್ತು ಮಾಡಿಬಿಡೋಣ್ರಿ ಮುಂದಿನ ತಿಂಗಳ.
ಹ್ಞೂ ಮಾಡೇ ಬಿಡಮ್ರಿ.
ಹಾಂ ರೀ.
ಹಾಂ ರೀ, ಮಾಡೇ ಬಿಡಮ್ರಿ.
ಸಿದ್ಧ, ನಾವು ಸ್ವಲ್ಪ ಹುಡುಗಿ ಜೋಡಿ ಮಾತಾಡ್ತೀವಿ,
ಹುಡುಗಿ ಕೂಡ ಮಾತಾಡ್ಬೇಕಂತ್ರಿ ಹುಡುಗ.
ಹಾಂ ಮಾತಾಡ್ರಲ್ಲ ಅದೇ ಅಂತ ಮಾತಾಡ್ರಿ.
ಹ್ಞೂ
ಹಾಂ
ಸ್ವಲ್ಪ
ಆಯ್ತು.
ಹಾಂ ಹಾಂ ಕರೆಸ್ತೀನಿ ರೀ.
ಕರೆಸಿರಲ್ಲ,
ಏನು ನಿಮ್ಮದು ಏನು ಮಾತಾಡ್ರಿ, ಅವರು ಮಾತಾಡ್ತಾರ. ಹಾಂ
ಸ್ವಲ್ಪ ಪರ್ಸನಲ್ ಕರೆಸಿ ಜರ, ಕರೀರಿ ಜರ.
ಹಾಂ ಹಾಂ ಕರ್ಕೊಂಡು ಐಶು ಬಾಮ್ಮ ಇಲ್ಲಿ. ಐಶು, ಹುಡುಗ ಇಷ್ಟ ಆದ್ನ?
ಹ್ಞೂ ನಮ್ಮ ನಂಗೆ ಇಷ್ಟ ಆದ್ರು.
ಹುಡುಗ ನಿನ್ ಜೋಡಿ ಮಾತಾಡ್ತೀನಿ ಅನ್ನಕತ್ತಾನ, ಮತ್ತೊಂದ್ ಸ್ವಲ್ಪ ಮಾತಾಡ ಅವನ ಜೊತೆ.
ಹಾ ಯವ್ವ, ನಾನೇ ಹೇಳ್ಬೇಕಂತ ಮಾಡಿದ್ದೆ. ನಾನು ಅವ್ರ ಜೊತೆ ಏನೋ ಸ್ವಲ್ಪ ಪರ್ಸ್ನಲ್ ಮಾತಾಡ್ಬೇಕು, ನಿಮ್ಮ ಮುಂದೆಲ್ಲ ಮಾತಾಡೋಕ್ಕಾಗಲ್ಲ. ನಾನು ಮೇಲ್ ಟೆರಿಸ್ ಮೇಲೆ ಕಾಯ್ತಿರ್ತೀನಿ, ಅವ್ರನ್ನಲ್ಲೇ ಕಳಿಸ್ಕೊಡ್ತೀನಿ.
ಸುಮ್ನೆ ನಗ್ತಾಳೆ.
ನಮ್ಮ ಹುಡುಗಿ ಮತ್ತೆ ಮ್ಯಾಲ ಹೋಗ್ಯಾಳ್ರಿ ಮಾತಾಡ್ತಾನ ಅಂತ ಹೇಳ. ನಿಮ್ಮ ಹುಡುಗನ್ ಸ್ವಲ್ಪ ಕಳಿಸ್ರಿ ಮ್ಯಾಲ.
ಆಯ್ತು.
ಸಿದ್ಧ ಹೋಗ್ಬರ್ಲ್ಯಾ?
ಹಾಂ ಹೋಗ್ತಾ
ಬಿಡುದಿಲ್ಲ.
ಶಟಸು.
ಏವಾ ಹಿಂಗ್ಯಾಕ್ ನಡ್ಯಾಕತ್ತೀವ ಇದು ಹಳ್ ಸಿಕ್ಕೋರಂಗ? ಅಯ್ಯವ್ವ ನಡಿನಿಕ್ ನೋಡಿ ಇವ ಇವಂದು. ಯಾಕ್ರಿ ಹುಡುಗ ಏನು ಪ್ರಾಬ್ಲಮ್ ಐತೇನು ಹಿಂಗೆ ಹಳ್ ಸಿಕ್ಕೋರಂಗ ನಡ್ಯಾಕತ್ತಾನ?
ಇಲ್ರಿ, ನಡಿ ಸ್ಟೈಲೇ ಹಂಗೈತ್ರಿ ಒಂದು.
ಏ ಹಂಗೆಲ್ಲ ನೀವು ಇದು ಮಾಡಕ್ ಹೋಗ್ಬೇಡ್ರಿ, ಮೊದ್ಲ ಹೇಳ್ರಿ ನಮ್ಗೆ ಏನಾರ ಪ್ರಾಬ್ಲಮ್ ಇತ್ತಂದ್ರ. ಇರಕ್ ಒಬ್ಬಕ್ ಮಗಳದಾಳ ನಮಗ, ನಾವು ಚಲೋ ಮನ್ತನ ನೋಡಿ ಕೊಡ್ಬೇಕಂತ ಮಾಡೇವಿ.
ಇಲ್ಲ ಇಲ್ರಿ ಅಕ್ಕೋರ, ಭಾಳ ತಪ್ಪು ತಿಳ್ಕೊಳತ್ತೀರಿ ನೀವು. ನಡಿ ಸ್ಟೈಲೇ ಹಂಗದ, ರಜನಿಕಾಂತ್ ಇದ್ದಂಗ ಒಂಥರ ನಮ್ಮ ಪಾಲಿಗೆ.
ನಮ್ಗೇನು ಒಂಥರ ಅನ್ಸಾಕತ್ತಾನ್ರಿ ಅವ್ನು ನೋಡಿದ್ರ. ಕೂತ್ರ ಕುಂದ್ರವಲ್ಲ ಚಂದಂಗಿ, ನಿತ್ರ ನಡಿವಲ್ಲ ಚಂದಂಗಿ. ಇಲ್ಲ ಮತ್ತೇನು ನೋಡ್ರಿ, ಖರೆ ಹೇಳ್ರಿ ನೀವು ಈಗ, ಏನು ಮುಚ್ಚಿಡಕ್ ಹೋಗ್ಬೇಡ್ರಿ. ಇರಕ್ ಒಬ್ಬಕ್ ಮಗಳದಾಳ, ಮತ್ತೇನು ಮುಚ್ಚಿಟ್ಟು ನಾಳೆ ಲಗ್ನ ಮಾಡಿ ನಾಳೆ ಪ್ರಾಬ್ಲಮ್ ಆಗ್ಬಾರ್ದು. ಈಗ ಏನು ಅಂಬುದು ಹೇಳ್ಬಿಡ್ರಿ ನೀವು.
ಅದೇನಿಲ್ರಿ ಅಕ್ಕೋರ, ಒಂದು ಸಣ್ಣ ಪ್ರಾಬ್ಲಮ್ ರೀ, ಮೂಲವ್ಯಾಧಿ ಐತ್ರಿ ಅವಂಗ.
ಹೂವಾ ಮೂಲವಾದ ಐತ್ರಿ?
ಸಾಕಸ್ ಮಾತಾಡ್ರಿ ಅಕ್ಕೋರ, ದೋಸ್ತನ ಮರ್ಯಾದೆ ಪ್ರಶ್ನೆ ಐತಿ.
ಇದೆಂತ ಮರ್ಯಾದ್ರಿ? ಆ ಹುಡ್ಗಗ್ ನೋಡಿದ್ರ ಮೂಲಾದ ಐತಿ, ಅದೆಲ್ಲ ಮುಚ್ಚಿಟ್ಟದ ಬಂಗಾರ ಅಂತ ಹುಡುಗಿನ ಕೇಳಾಕ್ ಬಂದಿರಿ. ಹೆಂಗ್ ಕೊಡ್ತಾರ ನಿಮಗ? ಎದ್ ನಡೀತೀರಿ ಇಲ್ಲ ಇಲ್ಲ?
ಸಿದ್ಧಗ ಪುಣ್ಯ ಹತ್ಲಪ್ಪ. ಎಲ್ಲಿ ನಿಂತಾಳೋ ಯಪ್ಪ, ನನಗಾಗಿ ಕೈಕೊಂಡು ನಿಂತಾಳೋ ನನ್ನ ಬಂಗಾರಿ.
ಅಲ್ಲಿ ಕೆಳಗೆ ನಮ್ಮ ದೋಸ್ತ್ ಮೇಂಟೈನ್ ಮಾಡ್ತಾನ ರೋಗ, ಇಲ್ಲಿ ನಾ ಮೇಂಟೈನ್ ಮಾಡ್ತೀನಿ. ಒಟ್ಟು ಮುಲಾದಿನದು ಗೊತ್ತೇ ಆಗ್ಬಾರ್ದು. ಪಟ್ನೆ ಲಗ್ನ ಮುಸು ಬಿಡ್ಬೇಕು.
ಹಲೋ ರೀ,
ಹಾಯ್,
ನಾನು ನಿಮ್ಗೆ ಇಷ್ಟ ಆದೇನ್ರಿ?
ನನಗ್ ಬಾಳ ಅಂದ್ರ ಬಾಳ ಇಷ್ಟ ಆಗಿರಿ.
ಯಪ್ಪ
ಮತ್ತ ನಿಮಗ್ ನಾ ಇಷ್ಟ ಆಗೀನ್ರಿ?
ಇಷ್ಟ ಕೇಳ್ತೀರೇನ್ರಿ? ಯಪ್ಪ, ನನಗಂತೂ ಒಂಥರ ಕರೆಂಟ್ ಹೊಡೆದ ಜುಮ್ ಅಂತ ಅನ್ಸಕತ್ತೈತ್ರಿ. ಆ ಮತ್ತು ಇಷ್ಟ ಅಂತ ಹೇಳ್ತೀರಿ, ಮತ್ತು ಮುಖ ತಿರುಗಿ ಮಾತಾಡ್ರಲ್ಲ ಈ ಕಡೆ.
ಹ್ಮ್ ಅದು ನಿಮ್ ನೋಡಿ ಮಾತಾಡಕ್ ನಾಚಿಕೆ ಆಗತ್ರಿ.
ಒಂದೇ ಸಲ ತಿರುಗಿ ಮಾತಾಡ್ರಲ್ಲ.
ಬೇಡ ರೀ.
ತಿರುಗಿ ತಿರುಗಿ ತಿರುಗಿ.
ಆಯ್ತು. ನೀವಾ ನೀವ್ ಯಾಕ್ರಿ ಬಂದ್ರಿ? ಆ ಹುಡುಗನ್ ಕಳಸ್ ಅಂತಂದ್ರ ನೀವ್ ಬಂದ್ಬಿಡದ? ಆ ಹೆಣ್ಮಕ್ಳು ನೋಡ್ ಕೂಡ ಹಂಗ ಬಂದ್ಬಿಡದೇನ್ ಮಾತಾಡಕ? ತಿಳಿತೈತೇನಿಲ್ಲ? ಗೊತ್ತಿಗಿದ್ ಎಲ್ಲಿ ಇಟ್ಟಿರಿ? ಹುಡುಗನ್ ಕಳ್ಸೋರಿ, ನಾ ಹುಡುಗನ್ ಜೊತೆ ಮಾತಾಡ್ಬೇಕಂದಿದ್ದು, ನಿಮ್ ಜೊತೆ ಏನ್ ಮಾತಿರುತ್ ನಂದು?
ಹುಡುಗ
ಏನ್ ಒಬ್ಬಾಕ ಹುಡುಗಿ ಅನ್ಕೋದ್ ಕೂಡ ಬಂದ್ಬಿಡೋದೇನ್ ಹಂಗೆ?
ಹುಡುಗ ಯಪ್ಪ, ಯವ್ವ ನಮ್ಮಲ್ಲಿ ಹುಡುಗನ ನಾನೇ ಯವ್ವ.
ಹೊರ ಕಡೆ ಹೆಂಗದ ನೋಡ. ಆ ಯವ್ವ, ಹುಡುಗ ನೀವ?
ನಮ್ಮವ್ವ ನನಗೇನೋ ಮಾಡಿಟ್ಲು ಗೊತ್ತಾಯ್ತು. ರೀ, ನೀವ್ ಯಾಕ್ ಬಂದ್ರಿ? ನಾ ಮೆಚ್ಚಿದ್ದು ನಿಮ್ನಲ್ಲ, ನಿಮ್ ಜೊತೆ ಅದಾರಲ್ಲ ಅವ್ರನ್ನ ಮೆಚ್ಚಿದ್ದು. ನಿಮ್ ಮುಖಾರ ನೋಡ್ಕೊಂಡಿರಿ ಇಲ್ಲಿ ಕನ್ನಡಿ ಒಳಗ ಹೆಂಗ್ ಐತಂತ ಹೇಳಿ. ಆ ಒಳ್ಳೆ ನಾಯಿ ಕೋಲ್ ಹಿಡಿಯಂಗ ಅದಾರ, ಮತ್ ಬಂದವ್ರ ಹುಡುಗಿ ಬೇಕಂತ ಹೇಳಿ. ಇದೇ ಫಸ್ಟ್ ಇದೇ ಲಾಸ್ಟ್ ನಮ್ಮ ಮನಿ ಕಡೆ ಹುಡುಗಿ ಬೇಕಂತ ಬಂದಿರಿ. ಇನ್ನೊಮ್ಮೆ ಏನಲ್ಲಿ ಬಂದಿದ್ದು ಗೊತ್ತಾಯ್ತು ನಾನು ಬಜ್ಜಿ ಮಾಡ್ದಂಗ್ ಮಾಡಿ ಹಾಕ್ಬಿಡ್ತೀನಿ ಜಗ್ಗಿ ಹಾಕಿ.
ಹಂಗ ಮಾಮ ಹಂಗ ಮಾಡ್ಬೇಡ್ರಿ.
ಏನ್ ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ. ಮುಖ ನೋಡ್ಕೊಂಡ್ ಏನಿದ ಮದ್ವೆ ಆಗ್ ಬಂದ ನಡೆ.
ಕಾಲ್ ಬೀಳ್ತೇನ್ರಿ.
ಏ ನಡೆ, ಕಾಲ್ ಬೀಳ್ತೆ ನೋಡಿನ. ಏ ಬಾ ಪಿಂಕಿ, ಎಲ್ಲದಿ ಬಾ ಪಿಂಕಿ. ಎಲ್ಲಿ ಕರ್ಕೊಂಡ್ ಬಂದಾರಿ? ನಾಯಿ ಹಿಡಿಯೋ ನೀವು, ನಾ ಮಾಡ್ಕೋಬೇಕಂತ ನಾನೇ ಚುಪ್ಕಿ ಬೇಕಾಗಿತ್ತ ನಿನಗ.
ಕಾಲ್ ಬೀಳ್ತೀನಿ ನಿಮ್ಗೆ ಯಪ್ಪ, ಒಪ್ಕೋರಿ, ಕಾಲ್ ಬೀಳ್ತೀನಿ. ಹತ್ತು ವರ್ಷ ಆತ್ರಿ ನಮ್ಗ, ಕಾಲ್ ಬೀಳ್ತೀನಿ ನಿಮ್ಗೆ. ಸಿದ್ಧ ಚಪ್ ಚಪ್ಪಲ್ ಹೊಡೆದ್ರಿಲ್ಲ ಹುಡುಗಿ ನನಗ.
ಅಕ್ಕಿ ನಿನಗೆ ಚಪ್ ಚಪ್ಪಲ್ಲಿ ಹೊಡೆದ ಮಗನ, ಅವರು ನನಗೆ ಚಪ್ ಚಪ್ಪಲ್ಲಿ ಹೊಡೆದಾವ.
ಯವ್ವ, ಎಲ್ಲಿಂದ ಹಿಡ್ಕೊಂಡ್ ಬಂದಿವ್ರೀಗ ಅಂತೀನಿ. ಆ ಅವ್ ನೋಡು ನಾಯಿ ಕೋಲ್ ಕೋಲ್ ಇದ್ದಂಗ ಅದಾನ, ನಾನು ಮದ್ವೆ ಮಾಡ್ಕೋತೀನಿ ಅಂತ ಬಂದಾನ. ಇನ್ನೊಮ್ಮೆ ಏನಾರ ಮದ್ವೆ ಗಿದ್ವಿ ಅಂತ ಹೇಳಿ ನನ್ ಸುದ್ದಿಗ್ ಬಂದೆ ಅಂದ್ರು ನೋಡ ನಿಂದ ಬ್ಯಾರೆನೇ ಆಗ್ತೈತಿ.
ಬಾಯ್ ಬಾಯ್.
ಮುನ್ನಾಜಿ ಸುದ್ದಿ ಹೇಳಿದೆನು?
ಹ್ಞೂ, ಮತ್ತೆ ಏನು ಮಾಡಲಿ?
ಚಲೋ ಅದ್ ಗಂಡ ಕರ್ಕೊಂಬ ಅಂದ್ರೆ ಎಂತ ಗಂಡ ಕರ್ಕೊಂಬಂದ ನೋಡು. ಇವ ಇನ್ನೊಂದು ಈ ಕಡೆ ಮನಿ ಕಡೆ ಹನಿಕ್ ಹಾಕ್ರ ನಿಮ್ಮಿಬ್ಬರು ಕಾಲ ಮುರಿದು ಕೈಯಾಗ ಕೊಡ್ತೀನಿ ನಿಮ್ಮನ್ನ. ನಡಿ.
ಕಿತ್ತಲೆ ಕ್ಯಾಂಪ್ ಇಲ್ಲದ ಮೊದಲು.